ಮೇಷರಾಶಿ, ಹೊಸ ಜನರ ಪರಿಚಯ, ಪ್ರಯತ್ನಗಳಲ್ಲಿ ಯಶಸ್ಸು. ಆರ್ಥಿಕ ಸ್ಥಿತಿ ಸುಧಾರಿಸುತ್ತದೆ. ನೆಮ್ಮದಿ ಸಿಗುವುದು. ವೃಷಭ ರಾಶಿ, ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ಕುಟುಂಬದಲ್ಲಿ ಸಣ್ಣ ಸವಾಲುಗಳು ಎದುರಾಗಬಹುದು. ಸಮಯ ಸರಿಯಾಗಿ ಬಳಸಿ. ಮಿಥುನ ರಾಶಿ, ವೃತ್ತಿ ಕ್ಷೇತ್ರದಲ್ಲಿ ಪ್ರಗತಿ, ಆತ್ಮವಿಶ್ವಾಸ ಹೆಚ್ಚುವುದು. ಹೊಸ ಬಾಂಧವ್ಯಗಳು ನಿರ್ಮಾಣವಾಗುವ ಸಾಧ್ಯತೆ. ಕಟಕ ರಾಶಿ, ದೀರ್ಘಕಾಲದ ಯೋಜನೆಗಳಿಗೆ ಅವಕಾಶ, ಆರ್ಥಿಕವಾಗಿ ಸಾಧನೆ. ಕುಟುಂಬದ ಪ್ರೀತಿ ಮತ್ತು ಬೆಂಬಲ. ಸಿಂಹ ರಾಶಿ, ಕೆಲಸದ ಒತ್ತಡ ಹೆಚ್ಚಾಗಬಹುದು. ದೈಹಿಕ ಶಕ್ತಿ ಹೆಚ್ಚಿಸಲು ಅಭ್ಯಾಸ ಪ್ರಾರಂಭಿಸಬೇಕು. ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ ಅವಶ್ಯ. ಕನ್ಯಾರಾಶಿ, ಹೊಸ ಉದ್ಯೋಗ ಅಥವಾ ಉದ್ಯಮಕ್ಕೆ ಚಿಂತನೆ. ಹಣಕಾಸು ನಿರ್ವಹಣೆ ಸೂಕ್ತವಾಗಿರುತ್ತದೆ. ಯಶಸ್ಸಿಗೆ ದಾರಿ ತೆಗೆಯಲಿದೆ. ತುಲಾರಾಶಿ, ಸ್ನೇಹಿತರಿಂದ ಉತ್ತಮ ಸುದ್ದಿಗಳು. ಕುಟುಂಬದ ಒತ್ತಡಗಳು ಕಡಿಮೆಯಾಗಬಹುದು. ಸೃಜನಶೀಲ ಕೆಲಸಗಳಲ್ಲಿ ತೊಡಗಿಕೊಳ್ಳಿ. ವೃಶ್ಚಿಕ ರಾಶಿ, ಶಾರೀರಿಕ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ವೃತ್ತಿಯಲ್ಲಿ ಹೊಸ ಅವಕಾಶಗಳು ಲಭ್ಯವಾಗಬಹುದು. ಇತರರ ಸಲಹೆ ಪಡೆಯಿರಿ. ಧನುರಾಶಿ, ಪ್ರಯಾಣದಲ್ಲಿ ಎಚ್ಚರಿಕೆ. ವೃತ್ತಿಯಲ್ಲಿ ಹೊಸ ಅವಕಾಶ. ವೈಯಕ್ತಿಕ ಸಂಬಂಧಗಳಲ್ಲಿ ಅನುಕೂಲ. ಮಕರ ರಾಶಿ, ಹಣಕಾಸಿನಲ್ಲಿ ಮುನ್ನೋಟ. ವೃತ್ತಿ ಜೀವನದಲ್ಲಿ ಹೊಸ ಚಿಂತನೆಗಳು. ಸಂವಾದದಲ್ಲಿ ಸ್ಪಷ್ಟತೆ ಅವಶ್ಯಕ. ಕುಂಭರಾಶಿ, ಉದ್ಯಮಿಕ ಶಕ್ತಿ ಹೆಚ್ಚುವುದು. ಹೊಸ ಒಡನಾಡಿಗಳ ಸಹಾಯ ದೊರಕಬಹುದು. ಉತ್ತಮ ಯೋಜನೆಗೆ ಅವಕಾಶ. ಮೀನರಾಶಿ, ಶಾಂತಿ ಮತ್ತು ನೆಮ್ಮದಿ. ಸಂಬಂಧದಲ್ಲಿ ಒತ್ತಡ ಕಡಿಮೆ. ಹೊಸ ಅಭ್ಯಾಸಗಳನ್ನು ಇಟ್ಟುಕೊಳ್ಳಿ. ಈ ದಿನದ ಭವಿಷ್ಯವು ನಿಮ್ಮ ಜೀವನದಲ್ಲಿ ಶ್ರೇಯಸ್ಸನ್ನು ತರಲಿದೆ.